ಮಲಬದ್ಧತೆ ಸಮಸ್ಯೆ ಇದ್ದಾಗ ಯಾವ ರೀತಿ ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕು ಅನ್ನೋದನ್ನ ಈಗ ನೋಡೋಣ ಬನ್ನಿ. ತ್ರಿಕಟು ಮಜ್ಜಿಗೆಗೆ ಬೇಕಾಗುವ ಸಾಮಗ್ರಿಗಳು: ಮಜ್ಜಿಗೆ, ಮೊಸರು, ತ್ರಿಕಟು ಪುಡಿ, ಪುದೀನ, ಸೈಂಧವ ಉಪ್ಪು. ಇಲ್ಲಿಗ ಒಂದು 2 ಚಮಚದಷ್ಟು ನಾವು ಮೊಸರನ್ನ ತಗೊಳ್ಳೋಣ. ಈ ಮೊಸರಿಗೆ ಇಲ್ಲಿ ತ್ರಿಕಟು ಚೂರ್ಣವನ್ನ ಸೇರಿಸ್ತಾ ಇದೀವಿ. ಏನಿದು ತ್ರಿಕಟು ಅಂತ ಹೇಳಿದ್ರೆ, ತ್ರೀ ಅಂತಂದ್ರೆ 3. ಸೊ 3 ಕಟುರಸ ಇರ್ತಕ್ಕಂತಹ ಸಾಮಾನುಗಳನ್ನ ನಾವಿಲ್ಲಿ ಸೇರಿಸಿದ್ವಿ. ಸೊ ಈ 3 ಕಟುರಸ ಇರ್ತಕ್ಕಂಥದ್ದು ಯಾವುದು ಅಂತಂದ್ರೆ, ಒಂದು ಒಣ ಶುಂಠಿ. ಸೊ ಈ ಒಣ ಶುಂಠಿ ಚೂರ್ಣ, ಅದ್ರ ಜೊತೆಗೆ ಕಾಳು ಮೆಣಸಿನ ಪುಡಿ, ಹಾಗೆ ಹಿಪ್ಪಲಿ ಪುಡಿ. ಸೊ ಹಿಪ್ಪಲಿ, ಕಾಳು ಮೆಣಸು ಮತ್ತೆ ಒಣ ಶುಂಠಿ, ಈ 3 ಪುಡಿನ ಸಮ ಪ್ರಮಾಣದಲ್ಲಿ ತಗೊಂಡು ಮಿಕ್ಸ್ ಮಾಡಿದ್ರೆ ಅದು ತ್ರಿಕಟು ಚೂರ್ಣ ಆಗುತ್ತೆ. ಸೊ ನಿಮ್ಗೆ ಮನೇಲಿ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆದ್ರೆ ಯಾವುದೇ ತರದ ಆಯುರ್ವೇದಿಕ್ ಮೆಡಿಕಲ್ ಶಾಪ್ನಲ್ಲಿ ಕೂಡ ನಿಮ್ಗೆ ತ್ರಿಕಟು ಚೂರ್ಣ ಅಂತ ಕೇಳಿದ್ರೆ ಸಿಗುತ್ತೆ. ಸೊ ಈಗ ಮೊಸರನ್ನು ತಗೊಂಡಿದ್ವಲ್ಲ, ಅದಕ್ಕೆ ಒಂದು 2 ಚಿಟಿಕೆಯಷ್ಟು ಇಲ್ಲಿ ತ್ರಿಕಟು ಚೂರ್ಣವನ್ನ ಸೇರಿಸ್ತಾ ಇದ್ದೇವೆ. ಹಾಗೆ ಒಂದು 2 ಚಿಟಿಕೆಯಷ್ಟು ಸೈಂಧವ ಉಪ್ಪು, ಹಾಗೆ 8ರಿಂದ 10 ಎಲೆಗಳಷ್ಟು ಪುದೀನ ಎಲೆಗಳನ್ನ ನಾವಿಲ್ಲಿ ಸೇರಿಸ್ತಾ ಇದ್ದೇನೆ. ಇದಕ್ಕೆ ಒಂದ್ ಸ್ವಲ್ಪ ನೀರನ್ನ ಸೇರಿಸಿ ಚೆನ್ನಾಗಿ ನಾವು ಮಜ್ಜಿಗೆಯನ್ನ ಮಾಡ್ಕೊಳ್ಬೇಕು. ಯಾವಾಗ್ಲೂ ಅಷ್ಟೇ ಮಜ್ಜಿಗೆ ಅಂತಂದ್ರೆ ನೀರು ಮಜ್ಜಿಗೆ ಮಾಡ್ಕೊಳ್ಳಿ, ಲಸ್ಸಿ ತರ ತಿಕ್ಕಾಗಿ ಮಾಡ್ಕೊಳ್ಳುವಂಥದ್ದು ಅಥವಾ ಮೊಸರಿಗೆ ಒಂದಷ್ಟು ನೀರನ್ನು ಸೇರಿಸ್ಕೊಂಡು ಏನು ಮಾಡದೆ ಹಾಗೆ ಕುಡಿಯುವಂಥದ್ದು. ಸೊ ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ಆವಾಗ ಅದರಲ್ಲಿ ಮೊಸರಿನ ಕ್ವಾಲಿಟಿನೇ ಇರುತ್ತೆ, ಅಭಿಷಂದಿ ಕ್ವಾಲಿಟಿ ನಿಮ್ಮ ದೇಹಕ್ಕೆ ಬಂದು ಇನ್ನೊಂದಷ್ಟು ಅಬ್ಸ್ಟ್ರಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಮಜ್ಜಿಗೆ ಅಂತಂದ್ರೆ ಇಲ್ಲಿ ನಾವು ಯಥೇಚ್ಛವಾಗಿ ನೀರನ್ನ ಸೇರಿಸಿ ನೀರು ಮಜ್ಜಿಗೆಯನ್ನೇ ನಾವು ಮಾಡ್ಕೊಳ್ಬೇಕು. ಇದಕ್ಕೆ ಇನ್ನೊಂದಷ್ಟು ನೀರನ್ನ ಸೇರ್ಸೋಣ. ಪುದೀನ ಎಲೆ ಸಮೇತ ಇಲ್ಲಿ ಚೆನ್ನಾಗಿ ಮಜ್ಜಿಗೆ ಜೊತೆ ಮಿಕ್ಸ್ ಆಗಿದೆ. ಇದನ್ನ ಹಾಗೆ ಕೂಡ ಕುಡಿಬೋದು, ಇಲ್ಲ ನಿಮ್ಗೆ ಒಮ್ಮೆ ಬೇಕು ಅಂತಂದ್ರೆ ಸೋಸ್ಕೊಳ್ಳಬಹುದು. ಈಗಾಗಲೇ ಹೇಳಿದಾಗೆ ತ್ರಿಕಟು ಚೂರ್ಣ ಅಂತಂದ್ರೆ ಶುಂಠಿ ಹಾಗೆ ಕಾಳುಮೆಣಸು ಹಾಗೆ ಹಿಪ್ಪಲಿ ಪುಡಿ ಸೇರಿಸಿ ಮಾಡಿದಂಥ ಚೂರ್ಣ. ಈ ಚೂರ್ಣ ಇದಕ್ಕೆ ಹಾಕಿರೋದ್ರಿಂದ ಈ 3 ಕಟು ರಸ ಪ್ರಧಾನ ಇರ್ತಕ್ಕಂತಹ ದ್ರವ್ಯಗಳು ಏನ್ ಮಾಡುತ್ತೆ ಅಂದ್ರೆ ದೇಹದಲ್ಲಿ ನಮ್ಮ ಅಂದ್ರೆ ಉಷ್ಣತೆಯನ್ನ ಜಾಸ್ತಿ ಮಾಡಿ ಅದರಲ್ಲಿ ಜೀರ್ಣಕ್ರಿಯೆ ಜಾಸ್ತಿ ಆಗೋ ಹಾಗೆ ಮಾಡುತ್ತೆ. ಸೊ ಒಮ್ಮೆ ನಾವು ತಿಂದಂತ ಆಹಾರ ಜೀರ್ಣಕ್ರಿಯೆ ಅಂದ್ರೆ ಜೀರ್ಣ ಸರಿ ಆಯ್ತು ಅಂತಂದ್ರೆ ಯಾವುದೇ ತರಹದ ಮಲಬದ್ಧತೆ ಆಗ್ಲಿ ಕಾನ್ಸ್ಟಿಪೇಷನ್ ಆಗ್ಲಿ ಬರೋದಿಲ್ಲ. ಅದ್ರೊಟ್ಟಿಗೆ ಇಲ್ಲಿ ಸೇರಿಸ್ತಕ್ಕಂಥ ಪುದೀನ ಇರ್ಬೋದು, ಹಾಗೆ ಸೈಂಧವ ಉಪ್ಪು ಇರ್ಬೋದು, ಹಾಗೆ ಈ ಮಜ್ಜಿಗೆ ಏನ್ ಮಾಡುತ್ತೆ ಅಂದ್ರೆ ದೇಹದಲ್ಲಿರ್ತಕ್ಕಂತಹ ವಾತದ ಅಂಶವನ್ನ ಕಡಿಮೆ ಮಾಡಿ ಈ ಕಾನ್ಸ್ಟಿಪೇಷನ್ ಸಮಸ್ಯೆಯನ್ನು ಸಂಪೂರ್ಣವಾಗಿ ಈಚೆ ಬರ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿನೇ ಇದನ್ನ ದಿನಾ ನೀವು ಒಂದೊಂದು ಲೋಟ ಮಾಡ್ಕೊಂಡು ಕುಡಿದ್ರೂ ಕೂಡ ಯಾವುದೇ ತರಹದ ಸೈಡ್ ಎಫೆಕ್ಟು ಇಲ್ಲ. ಅದ್ರ ಜೊತೆಗೆ ನಿಮ್ಮ ಡೈಜೆಷನ್ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಹಾಗೆ ಮಲಬದ್ಧತೆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ.